ಸಾಮಾನ್ಯವಾಗಿ ಹೊಸ ವರ್ಷವನ್ನು ಶಾಲಾ ಕಾಲೇಜುಗಳಲ್ಲಿ ಕೇಕ್ ಕತ್ತರಿಸಿ ಸಿಹಿ ಹಂಚುವ ಮೂಲಕ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಆದರೆ ಇಲ್ಲೊಂದು ಶಾಲೆ ಬಡವರಿಗೆ ಉಚಿತವಾಗಿ ಬ್ಲಾಂಕೆಟ್, ಸಿಹಿ ವಿತರಣೆ ಮಾಡುವ ಮೂಲಕ ಹೊಸ ವರ್ಷವನ್ನ ಸಂಭ್ರಮ ಸಡಗರದಿಂದ ಆಚರಿಸಿತಲ್ಲದೆ ವಿದ್ಯಾರ್ಥಿಗಳಲ್ಲಿ ಮಾನವೀಯತೆಯ ಮೌಲ್ಯವನ್ನ ಸಾರುವ ಕೆಲಸ ಮಾಡಿದೆ. ಹಾಗಿದ್ದರೆ ಯಾವುದು ಆ ಶಾಲೆ ಅಂತೀರಾ? ಈ ಸ್ಟೋರಿ ನೋಡಿ. ಬಡವರಿಗೆ ಉಚಿತವಾಗಿ ಬ್ಲಾಂಕೆಟ್, ಸಿಹಿ ವಿತರಿಸಿದ ಮಕ್ಕಳು. ದಾವಣಗೆರೆಯ ಗುರುಕುಲ ಶಾಲೆಯ ವಿದ್ಯಾರ್ಥಿಗಳಿಂದ ವಿನೂತನವಾಗಿ ಹೊಸ ವರ್ಷ ಆಚರಿಸಿದ ವಿದ್ಯಾರ್ಥಿಗಳು. ನೂರು ಜನ ನಿರಾಶ್ರಿತರಿಗೆ ಬ್ಲಾಂಕೆಟ್, ಸಿಹಿ ವಿತರಿಸಿದ ವಿದ್ಯಾರ್ಥಿಗಳು. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಗುಡ್ ಬೈ ಹೇಳಿ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನ್ನು ಎಲ್ಲರೂ ಸಂಭ್ರಮ ಸಡಗರದಿಂದ ಬರಮಾಡಿಕೊಂಡರು. ಆದರೆ ದಾವಣಗೆರೆಯ ಗುರುಕುಲ ಶಾಲೆ ಹೊಸ ವರ್ಷವನ್ನು ವಿಭಿನ್ನವಾಗಿ ಆಚರಿಸುವ ಮೂಲಕ ಎಲ್ಲರಿಗೂ ಮಾದರಿಯಾಗಿದೆ. ಹೌದು, ಗುರುಕುಲ ಶಾಲೆಯ ವಿದ್ಯಾರ್ಥಿಗಳು ನೂರು ಜನ ನಿರಾಶ್ರಿತರಿಗೆ, ಬಡವರಿಗೆ ಬ್ಲಾಂಕೆಟ್ ಹಾಗೂ ಸಿಹಿ ವಿತರಿಸುವ ಮೂಲಕ ಎರಡ್ ಸಾವಿರದ ಇಪ್ಪತ್ತೈದನ್ನು ಸಂಭ್ರಮಿಸಿದರು. ಮಕ್ಕಳಲ್ಲಿ ಮಾನವೀಯತೆಯ ಮೌಲ್ಯದ ಜೊತೆಗೆ ಸಮಾಜದಲ್ಲಿ ಭಾವೈಕ್ಯತೆ ಮತ್ತು ಸಹಾಯದ ಪ್ರೇರಣೆ ಬೆಳೆಸುವ ದೃಷ್ಟಿಯಿಂದ ಗುರುಕುಲ ಸಂಸ್ಥೆ ವಿನೂತನ ಕೆಲಸ ಮಾಡಿದೆ. ಬಡವರಿಗೆ ಅಗತ್ಯವಿರುವ ಬ್ಲಾಂಕೆಟ್ ಮತ್ತು ಸ್ವೆಟರ್ ಹಾಗೂ ಅವರಿಗೆ ಸ್ವೀಟ್ ನೀಡುವ ಮೂಲಕ ಹೊಸ ವರ್ಷದ ಶುಭಾಶಯವನ್ನ ವಿದ್ಯಾರ್ಥಿಗಳು ಕೋರಿದರು. ನಿಮಗೆ ಏನೇ ಸಹಾಯ ಬೇಕಿದ್ದಲ್ಲಿ ನಮ್ಮ ಗುರುಕುಲ ಸೇವಾ ಫೌಂಡೇಶನ್ ಸದಾ ನಿಮ್ಮೊಂದಿಗೆ ಇರುತ್ತದೆ ಎಂದು ವಿದ್ಯಾರ್ಥಿಗಳು ಬಡವರಿಗೆ ಧೈರ್ಯ ಹಾಗೂ ಸಾಂತ್ವನ ಹೇಳಿ ಸೇವಾ ಮನೋಭಾವನೆ ಬೆಳೆಸಿಕೊಂಡರು.
ಕರ್ನಾಟಕದ ಸಮಸ್ತ ಜನರಿಗೆ ಗುರುಕುಲ ಶಾಲಾ ವತಿಯಿಂದ ಶು ಹೊಸ ವರ್ಷದ ಶುಭಾಶಯಗಳು. ಇಂದು ಒಂದು ಸಂಭ್ರಮದ ದಿನ ಆಗಿದೆ ನಮ್ಮೆಲ್ ನಮಗೆಲ್ಲರಿಗೂ. ಯಾಕೆಂದರೆ ಇಂದಿಗೆ ನಮ್ಮ ಗುರುಕುಲ ವಸತಿಯುತ ಶಾಲೆಯಲ್ಲಿ ಗುರುಕುಲ ಸೇವಾ ಫೌಂಡೇಶನ್ ಅನ್ನು ಪ್ರಾರಂಭಿಸಿ ಮೂರು ವರ್ಷಗಳು ಕಳೆದವು. ನಾವು ಬಡವರಿಗೆಂದು ಕೆಲವೊಮ್ಮೆ ಬೆಡ್ಶೀಟ್ಗಳನ್ನು, ಸ್ವೆಟರ್ಗಳನ್ನು ದಾನವನ್ನು ನೀಡಿದ್ದೇವೆ. ಅದೇ ರೀತಿಯಾಗಿ ಈ ವರ್ಷವೂ ಸಹ ನಮ್ಮ ಶಾಲೆಯಿಂದ ಬೆಡ್ಶೀಟ್ಗಳನ್ನು ನಾವು ನಮ್ಮ ಮಕ್ಕಳ ಮೂಲಕ ಹಂಚ್ ಹಂಚ್ತಾ ಇದ್ದೇವೆ. ಇದೊಂದು ನಿಜವಾಗ್ಲಿಯೂ ವಿಶೇಷವಾಗಿರ್ತಕ್ಕಂಥ ಪದ್ಧತಿ. ನಮ್ಮ secretary sir Mister Abdullah sir ಅವರು ರೂಢಿಯಲ್ಲಿ ತಂದಿದ್ದಾರೆ. ಅದು ಕೂಡ ನಮ್ಮ ಶಾಲೆಯಲ್ಲಿ ಮಾತ್ರ ನಾನು ಇದನ್ನು ನೋಡಿ ನೋಡಿದ್ದೇನೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ತುಂಬ thanks ಹೇಳಬೇಕು. ಯಾಕಂತೇಳಿದ್ರೆ ನಾನು ಬೇರೆ ಸ್ಕೂಲ್ಗೂ ಇಲ್ಲಿಗೂ ಅಂದರೆ ಏನು ಹೇಳ್ತಾರೆ ಡಿಫ್ರೆನ್ಸ್ ಹೇಳಲ್ಲ, ಬಟ್ ಇಲ್ಲಿಗೆ ಬಂದಮೇಲೆ ತುಂಬ ಚೆನ್ನಾಗಿ ಗೈಡ್ ಮಾಡ್ತಿದ್ದಾರೆ. ಅವ್ರದ್ದು ರೀಡಿಂಗ್ ವಿಡಿಯೋ ಆಗಿರ್ಬೋದು, ಅದು ನಿನ್ನೆದೊಂದು ವಿಷಯ ಹೇಳಕ್ಕೆ ಹೋದರೆ ನನಗೆ ನನಗೆ ಬೇಜಾರಾಯಿತು. ಅಂದರೆ ಬೇರೆ ಸ್ಕೂಲಲ್ಲಾದರೆ ಇರಲಿ ಬಿಡು ಅಂತ ಅನ್ಕೊಂಬಿಡ್ತಾರೆ, ಬಟ್ ನಿನ್ನೆ ಅವರೊಂದು ಸಂಡೇ ಆ್ಯಕ್ಟಿವಿಟಿ ಹಾಕ್ಲಿಲ್ಲದಕ್ಕೆ ಮನೇಲಿ ಯಾರೂ ಇಲ್ಲ ಅಂತ ಹೇಳಿದ್ರು ಅದು ನಿನ್ನೆ ಸಿಚುವೇಶನ್ ನನ್ಗೆ ಗೊತ್ತು, ಬಟ್ ಅದನ್ನು ಜವಾಬ್ದಾರಿಯಿಂದ ತಗೊಂಡು ಸ್ಕೂಲ್ ಟೀಚರ್ ಆಗಿರ್ಬೋದು ಫೋನ್ ಮಾಡಿಬಿಟ್ಟು ಅವ್ರಿಗೆ ಸ್ಕೂಲಿಗೆ ಒಳಗಡೆ ಸೇರಿಸ್ಕೋಬೇಕು ಅಂತ ಹೇಳಿದ್ರೆ ನೀವು ಬಂದು ಒಂದು ಲೆಟ್ರ್ ಕೊಡಬೇಕು, ಅವ್ರು ಯಾಕೆ ಸಂಡೇ ಸಂಡೇ ಆ್ಯಕ್ಟಿವಿಟಿ ಯಾಕೆ ಅವ್ರಿಗೆ ಹಾಕಿಲ್ಲ, ಇದೆಲ್ಲ ಜವಾಬ್ದಾರಿ ಅದೇನೋ ಗೊತ್ತಿಲ್ಲ ಹೊರಗಡೆ ನಾನು ನೋಡ್ದಂಗೆ. ಬಟ್ ಇವಾಗ ಇಲ್ಲಿಗೆ ಬಂದಮೇಲೆ ಇದೆಲ್ಲ ತುಂಬ ಚೆನ್ನಾಗಿ ಅವ್ರು ಗೈಡ್ ಮಾಡ್ತಿದ್ದಾರೆ ಮತ್ತು ತುಂಬ ಸ್ಟ್ರಿಕ್ಕಾಗೆಲ್ಲ ಹೇಳ್ಕೊಡ್ತಿದ್ದಾರೆ. ತುಂಬ ಖುಷಿ ಆಗುತ್ತೆ ಸ್ಕೂಲ್ ಬಗ್ಗೆ ಹೇಳೋಕ್ಕೆ ಮತ್ತು ಅಬ್ದುಲ್ ಸರ್ ಬಗ್ಗೆ ಹೇಳೋಕ್ಕೆ. So thank you so much.
ಹೊಸ ವರ್ಷನ ನಮ್ಮ ಗುರುಕುಲ ಶಾಲೆ ಮಕ್ಕಳು ಸೇವಾ ಫೌಂಡೇಶನ್ ಎಂಬಂಥ ಕಾರ್ಯಕ್ರಮದ ಮುಖಾಂತರ ಮಕ್ಕಳು ಏನು ಮಾಡ್ತಿದ್ದಾರೆ, ಅನಾಥ ಮಕ್ಕಳು ಮತ್ತು ವಸತಿಯುತ ಇಲ್ಲದೆ ಇರೋಂತಹ ಮಕ್ಕಳನ್ನು ನಮ್ಮ ಇಲ್ಲಿ ಶುಭೋದಯ ಸೆಂಟ್ರ್ ಅಂತೇಳಿ ದಾವಣಗೆರೆಯಲ್ಲಿದೆ. ಆ ಸೆಂಟ್ರಲ್ಲಿರೋಂಥ ಅನಾಥ ಮಕ್ಕಳು ತಂದೆ ತಾಯಿ ಬಿಟ್ಟೋಗಿರ್ತಾರೆ, ಯಾರು ಅನ್ನೋದೇ ಗೊತ್ತಿರಲ್ಲ. ಅಂಥ ಮಕ್ಕಳಿಗೆ ನಮ್ಮ ಮಕ್ಳ ಮುಖಾಂತರ ಈ ಒಂದು ಕಾರ್ಯಕ್ರಮನ ಮಾಡಿಸ್ಬಿಟ್ಟು ಹೊಸ ಹೊಸ ಆಚರಣೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ.
ಕಳೆದ ನಾಲ್ಕು ವರ್ಷಗಳಿಂದ ಗುರುಕುಲ ಶಾಲೆ ಮಕ್ಕಳು ದುಂದು ವೆಚ್ಚ ಮಾಡುವ ಹಣವನ್ನ ಕ್ರೋಢೀಕರಿಸಿ ಅದರಿಂದ ಬಡವರು, ನಿರಾಶ್ರಿತರಿಗೆ ಬ್ಲಾಂಕೆಟ್, ಸ್ವೆಟರ್, ಸಿಹಿ ಸೇರಿದಂತೆ ವಿವಿಧ ವಸ್ತುಗಳನ್ನ ವಿದ್ಯಾರ್ಥಿಗಳ ಮೂಲಕ ವಿತರಿಸುವ ಕೆಲಸವನ್ನ ಮಾಡುತ್ತಾ ಬರುತ್ತಿದೆ. ಇದರಿಂದ ಮಕ್ಕಳಿಗೆ ಸೇವಾ ಮನೋಭಾವ ಬೆಳೆಯಲಿದೆ, ಅಲ್ಲದೆ ದುಂದು ವೆಚ್ಚಕ್ಕೆ ಕಡಿವಾಣ ಬೀಳಲಿದೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬುವಂತೆ ಮಕ್ಕಳಲ್ಲಿ ಈಗಿನಿಂದಲೇ ಈ ರೀತಿಯ ಸೇವಾ ಮನೋಭಾವನೆ ಬೆಳೆಸಿದರೆ ಮುಂದೆ ಅದು ಹೆಮ್ಮರವಾಗಿ ಹೊರಹೊಮ್ಮಲಿದೆ ಎನ್ನುತ್ತಾರೆ ಪ್ರಾಂಶುಪಾಲರು.
ಎಲ್ಲ davanagere ಜನತೆಗೆ ಮತ್ತು ಕರ್ನಾಟಕದ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ಹೊಸ ವರ್ಷದ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ವರ್ಷ ವರ್ಷ ಒಂದು ವಿಭಿನ್ನವಾಗಿ ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀವಿ. ಹೊಸ ವರ್ಷ ಬಂದಂಗೆ ನಮ್ಮ ಏಜೂ ಕಡಿಮೆ ಆಗ್ತಾ ಇರುತ್ತೆ. ಆ ವಿಚಾರದಲ್ಲಿ ಹೊಸ ವರ್ಷನ ನಮ್ಮ ಮಕ್ಕಳು ಬ್ಲೆಸ್ಸಿಂಗ್ಸ್ ಮುಖಾಂತರ, ಒಂದು ಆಶೀರ್ವಾದ ಮುಖಾಂತರ ನಾವು ಆರೋಗ್ಯವಾಗಿರ್ಬೇಕಂದ್ರೆ, ಜೀವನದಲ್ಲಿ ಖುಷಿಯಾಗಿರ್ಬೇಕಂದ್ರೆ ನಮಗೆ ದೇವರ ಆಶೀರ್ವಾದ ಬೇಕು. ಆಶೀರ್ವಾದ ಯಾಕೆ ಬೇಕಂದರೆ ನಮ್ಗೆ ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಆಶೀರ್ವಾದ ಸಿಗುತ್ತೆ ಅಂಥೇಳಿ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷವೂ ಹೊಸ ವರ್ಷದ ದಿನ ನಾವು ಯಾರ್ಯಾರು ಬಡವರಿದ್ದಾರೆ, ಯಾರ್ಯಾರು ಅವ್ರಿಗೆ ಬ್ಲ್ಯಾಂಕೆಟ್ಸ್ ಇಲ್ಲ, ಸ್ವೆಟರ್ಸ್ ಇಲ್ಲ, ಚಳಿಯಲ್ಲಿ ಮಲಗ್ತಾ ಇದ್ದಾರೆ, ಇಂಥ ವ್ಯಕ್ತಿಗಳನ್ನ ನಾವು ಗುರುತಿಸಿ ಅವ್ರಿಗೆ ಬ್ಲ್ಯಾಂಕೆಟ್ಸು ಮತ್ತು ಸ್ವೆಟರ್ಸು ಮತ್ತು ಸ್ವೀಟ್ಸ್ನ ಅವ್ರಿಗೆ, ಯಾಕಂದರೆ ನಾವು ಹೊಸ ವರ್ಷನ ಒಂದೊಂದು ಸೆಕೆಂಡಿಗೂ ವೇಟ್ ಮಾಡ್ತೀವಿ. ಇವತ್ತು night five seconds, four second, two seconds ಅಂತ ವೇಟ್ ಮಾಡ್ತೀವಿ, ಹೊಸ ವರ್ಷನ ಕಾಯ್ತೀವಿ. ಆದರೆ ಅವ್ರ ಜೀವನದಲ್ಲಿ ಹೊಸ ವರ್ಷ ಅನ್ನೋದು ಕಳೆದೋಗಿರುತ್ತೆ, ಅವ್ರಿಗೆಲ್ಲದು ಕತ್ಲೆನೇ ಆಗಿರುತ್ತೆ. ಆ ಕತ್ಲೆನ ಒಂದು ಬೆಳಕಾಗಿ ನಾವು ಒಂದು ನಾವು ಇದ್ದೀವಿ ನಿಮ್ಮ ಜೊತೆ ನಾವೊಂದು ತೋರಿಸ್ಕೊಡೋ ಕಾರ್ಯಕ್ರಮನ ನಮ್ಮ ಶಾಲೆಯಲ್ಲಿ ಈ ದಿನ ಹಮ್ಮಿಕೊಂಡಿದ್ದೀವಿ.
ಎಲ್ಲರಿಗೂ ಹೊಸ ವರ್ಷ ಶುಭಾಶಯಗಳು. ನಮ್ಮ ನಾವು ಗುರುಕುಲ ಶಾಲೆ ವತಿಯಿಂದ ಎಲ್ಲರೂ ನ್ಯೂ ಇಯರ್ ಅಂದರೆ ಮೋಜು ಮಸ್ತಿ, ಕುಡಿಯೋದು, ತಿನ್ನೋದು, ಕೇಕ್ ಕಟ್ ಮಾಡೋದು, ಮುಖಕ್ಕೆ ಹಚ್ಕೊಳೋದು ಇಂಥದ್ದೆಲ್ಲ ಮಾಡ್ತಾರೆ. ಬಟ್ ನನ್ನ ಮಗಳು ಗುರುಕುಲ ಶಾಲೆಯಲ್ಲಿ ಓದ್ತಾ ಇದ್ದಾಳೆ. ಹೆಂಗೆ ಅಂದರೆ ಇದು ನಾಲ್ಕನೇ ವರ್ಷ ಸತತ ನಾವು ಗುರುಕುಲ ಶಾಲೆಯಿಂದ ಬಡವರಿಗೆ, ಕಷ್ಟದಲ್ಲಿರೋರಿಗೆ ಒಂದು ಬ್ಲ್ಯಾಂಕೆಟ್ ಕೊಟ್ಟು ಸ್ವೀಟ್ ಹಂಚಿ ಹೊಸ ವರ್ಷನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಹಾಗೆ ಹೆಂಗ್ ಏನಪ್ಪ ಅಂದರೆ ಗುರುಕುಲ ಶಾಲೆಯಲ್ಲಿ ಹೇಳ್ಬೇಕಂದ್ರೆ ಗುರುಕುಲ ಸೇವಾ ಫೌಂಡೇಶನ್ ಅಂತ ಮಾಡಿದ್ದಾರೆ. ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂದರೆ ಸರು, ಅದರಿಂದ ಬಂದಿರೋ ದುಡ್ಡನ್ನು ಈ ಥರ ಹೊಸ ವರ್ಷದಲ್ಲಿ ಮಕ್ಕಳಿಗೆಲ್ಲ ಸಂಸ್ಕೃತಿ ಹೇಳ್ಕೊಡ್ತಾ ಇದ್ದಾರೆ. ಈ ಥರ ಮಾಡಿರಿ, ಮುಂದೆ ಅವರು ಬೆಳೀತಾ ಬೆಳೀತಾ ಏನಂದರೆ ಪಾರ್ಟಿ ಮಾಡೋದು, ಕೇಕ್ ಹಚ್ಕೊಳೋದು ಇದೆಲ್ಲ ಮಾಡ್ತಾರಲ್ಲ, ಅದೆಲ್ಲ ಮಾಡಬೇಡ್ರಿ, ಈಗಲಿದ್ದಾನೆ ಕಲಿಸ್ತಾ ಇದ್ದಾರೆ. ಒಂದು ಒಳ್ಳೆ ವಿಷಯ, ಈ ಶಾಲೆಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಹೊಸ ವರ್ಷನ ಆಚರಣೆ ಮಾಡ್ತಾ ಇದ್ದೀವಿ.
ನಾನು ಈ ಗುರುಕುಲ ಸ್ಕೂಲಲ್ಲಿ ಎರಡು ಮಕ್ಕಳು ಓದಿಸ್ತಾ ಇದ್ದೇನೆ. ಒಂದು ಎಲ್ ಕೆ ಜಿ, ಒಂದು ಥರ್ಡ್ ಬಿ ಥರ್ಡ್ ಸೆಕ್ಷನ್ ಇದ್ದಾನೆ. ಈ ಮೂರು ವರ್ಷದಿಂದ ಒಳ್ಳೆಯ ಎಜುಕೇಷನ್ ಕೊಡ್ತಾಯಿದ್ದಾರೆ, ಒಳ್ಳೆಯ ಪ್ರೋಗ್ರಾಮ್ ಕೊಡ್ತಾಯಿದ್ದಾರೆ, ಪ್ರತಿಯೊಂದು ಮಕ್ಕಳನ್ನು ಒಳ್ಳೆಯ ಎಜುಕೇಷನ್ ಕೊಡ್ತಾಯಿದ್ದಾರೆ. ಇನ್ನೊಂದು ಏನಪ್ಪ ಅಂದ್ರೆ, ಎಲ್ಲ ಸ್ಟಾಫ್ ಶಿಕ್ಷಕರಾದಂಥ ಎಲ್ಲ ಮಕ್ಕಳನ್ನ ಒಳ್ಳೆಯ ಎಜುಕೇಷನ್ದಿಂದ ಇದು ಮಾಡ್ತಾಯಿದ್ದಾರೆ. ಆದರೆ ಪ್ರತಿ ಶನಿವಾರನೂ ಎಲ್ಲ ಬಡ ಮಕ್ಕಳನ್ನ ಗುರುಕುಲ ಸೇವಾ ಫೌಂಡೇಶನ್ ಅಂತೇಳಿ ಒಂದು ಅಡಿ ಅಕ್ಕಿ, ಆಮೇಲೆ ದುಡ್ಡನ್ನು ಇದು ಮಾಡಿ ಎಲ್ಲ ಮಕ್ಕಳನ್ನ, ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಬಡ ಮಕ್ಕಳನ್ನ ಯಾವುದಕ್ಕೆ ಬಂದ್ರೂ ಅಬ್ದುಲ್ ಸರ್ ಆದಂಥ ಹೆಲ್ಪ್ ಮಾಡ್ತಾಯಿದ್ದಾರೆ. ಯಾವುದೇ ಫೀಸಾಗಲಿ ಯಾವುದೇ ಆಗಲಿ, ಇದೇ ಇಷ್ಟು ಇದೇ ಇಷ್ಟು ಅನ್ನೋದು ಯಾವ ಭಾವನೆ ಇದಿಲ್ಲ. ಮಕ್ಕಳು ಓದಲಿ, ಮಕ್ಳಿಗೆ ಒಂದು ಎಜುಕೇಷನ್ ಆಗಲಿ ಅನ್ನೋ ಭಾವನೆ ಭಾಳ ಒಳ್ಳೆಯದಿದೆ. ಎಲ್ಲ ಶಿಕ್ಷಕರೊಂದಿಗೆ ಧನ್ಯವಾದ ಹೇಳ್ಬೇಕಾದ್ರೆ, ಯಾವುದೇ ಬಂದ್ರೂ ಶಾಲೆ ಒಳಗೆ ಪ್ರತಿಯೊಂದಕ್ಕೂ ಯಾವುದೇ ಹೇಳೋದಕ್ಕೂ ಆಯ್ತು ಸರ, ಪ್ರತಿಯೊಂದು ಕೇರ್ಲೆಸ್ ಇದೆ, ಒಳ್ಳೆಯ ಇದು ಇದೆ.
ಅಲ್ಲ, ಹೊಸ ವರ್ಷ ಯಾವ ಥರ ಆಚರಣೆ ಮಾಡ್ತಾ ಇದ್ರಿ ನೀವು?
ವರ್ಷ ವರ್ಷ ಸರ, ಈಗ ನಾನು ಈಗ ಮೂರನೇ ನಾಲ್ಕನೇ ವರ್ಷ ಇದು, ನಾಲ್ಕನೇ ವರ್ಷ. ಎಲ್ಲ ಮಕ್ಕಳಿಗೆ ಒಳ್ಳೆಯ ಸ್ಪೋರ್ಟ್ಸಲ್ಲಿ, ಎಜುಕೇಷನಲ್ಲಿ, ಬಡವ್ರ ಮಕ್ಕಳಿಗೆ ಯಾವುದಕ್ಕೆಲ್ಲ ಹೆಲ್ಪಿಗಾಗಲಿ ಒಳ್ಳೆಯ ಪ್ರೋಗ್ರಾಮ್ ಕೊಡ್ತಾಯಿದ್ದಾರೆ.
ಒಟ್ಟಿನಲ್ಲಿ ಗುರುಕುಲ ಶಾಲೆ ಹೊಸ ವರ್ಷವನ್ನು ವಿನೂತನವಾಗಿ ಆಚರಿಸುವ ಮೂಲಕ ವಿದ್ಯಾರ್ಥಿಗಳಲ್ಲಿ ಮಾನವೀಯತೆಯ ಮೌಲ್ಯ ಬೆಳೆಸುವ ಕೆಲಸ ಮಾಡುತ್ತಿದ್ದು, ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿರೋದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.